ನಮ್ಮ jds ಪಾರ್ಟಿಯ ಕಾರ್ಯದರ್ಶಿಯಾದ ನಲ್ಲೂರು ರಘುಪತಿ ರಘುಪತಿ ಅಣ್ಣ ಅನ್ನವರ ಹುಟ್ಟುಹಬ್ಬದ ಶುಭಾಶಯಗಳನ್ನು
Mulbagal ತಾಲೂಕು ನಮ್ಮ ಜಾತ್ಯತೀತ ಜನತಾದಳದ ಕಾರ್ಯದರ್ಶಿಗಳಂತ ರಘುಪತಿ ರೆಡ್ಡಿಯವರು ಸುಮಾರು ಆಲಂಗೂರು ಶ್ರೀನಿವಾಸ್ ಅವ್ರಿಗಿನ್ನ ಮುಂಚೆ ನಾವು ಮಂಡಿಗಲ್ ವೆಂಕಟೇಶ್ ಅವ್ರ ಜೊತೆನೂ ಒಡನಾಟ ಇಟ್ಕೊಂಡಿದ್ರು. ಆಮೇಲೆ ಆಲಂಗೂರು ಅವ್ರ ಜೊತೆ ಒಡನಾಟ ಇಟ್ಕೊಂಡು ಇಡೀ ತಾಲೂಕಲ್ಲಿ ಒಂದು ಇಪ್ಪತ್ತು ವರ್ಷದ ಇಪ್ಪತ್ತೈದು ವರ್ಷದಿಂದ ಸುಮಾರು ನಮ್ಮ ಜನತಾ ದಳ, ಜನತಾ ಪಕ್ಷದಿಂದ ಹಿಡಿದು ಜನತಾ ದಳ ಮತ್ತು ಎಲ್ಲ ಗುರುತುಗಳಾಗಿದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಮ್ಮ ಜಾತ್ಯತೀತ ಜನತಾದಳದ ನಿಷ್ಠಾವಂತ ನಮ್ಮ ನಾಯಕರಾದಂತಹ ರಘುಪತಿ ರೆಡ್ಡಿ ಅನ್ನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಜನ್ಮದಿನಮಿದಂ ऐ प्रिय सखे, जन्मदिनमिदम् ऐ प्रिय सखे, शन्तनोतु ते सर्वदा मुदं, शन्तनोतु ते सर्वदा मुदम्।
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ನಮ್ಮ jds ಪಾರ್ಟಿಯ ಕಾರ್ಯದರ್ಶಿಯಾದ ನಲ್ಲೂರು ರಘುಪತಿ ರಘುಪತಿ ಅಣ್ಣ ಅನ್ನವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಕ್ಕೆ ನಮ್ಮ ತಾಲೂಕಿನ ಎಲ್ಲ ಲೀಡರ್ಗಳು ಬಂದು ಸ್ವೀಟು ತಿನ್ನಿಸ್ತಾ, ಕೇಕ್ ಕಟ್ ಮಾಡ್ತಾ, ಅವರು ಮಾಡುವ ಕಾರ್ಯಕ್ರಮಗಳು ಅಷ್ಟು ಅಚ್ಚುಕಟ್ಟಾಗಿದೆ. ಯಾಕಂದರೆ ಒಳ್ಳೆಯತನ ಎಲ್ಲರನ್ನೂ ಒಂದು ಸಮಾಧಾನಿಸ್ಕೊಂಡು ಒಳ್ಳೆಯ ಕೆಲಸಗಳನ್ನು ಮಾಡಿಸ್ತಾ ಇದ್ದಾರೆ, ಒಳ್ಳೆ ಮಾಡ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋಣಂತೇಳಿ ನಾವೆಲ್ಲರೂ ಬಂದು ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ವಿ. ಏನಂದರೆ ಅಣ್ಣ ಅವರು ಯಾವುದೇ ಒಂದು ಪ್ರಾಬ್ಲಮನ್ನು ಈಡೇರಿಸ್ಕೊಂಡು ಅದು ಯಾವುದೇ ಪ್ರಾಬ್ಲಮ್ ಆಗ್ದಿರ ನೋಡ್ಕೊಂಡು ಹೋಗೋದು ಅಂತಂದರೆ ನಮ್ಮ ರಘುಪತಿ ರೆಡ್ಡಿನವ್ರು ಹೇಳೋಕ್ಕಾಗುತ್ತೆ. ಅದೇ ರೀತಿ ಇವತ್ತು ಓಂ ಶಕ್ತಿ ದೇವಸ್ಥಾನ ದೇವಸ್ಥಾನಕ್ಕೆ ಬಸ್ಗಳು ಕಳಿಸೋ ಒಂದು ಜವಾಬ್ದಾರಿಯಲ್ಲಿ ಅಣ್ಣ ಅವರು ಕೊಟ್ಟಿದ್ದಾರೆ. ಅದನ್ನು ಯಾವುದೇ ಒಂದು ತೊಂದರೆ ಆಗದೆ, ಯಾವುದೇ ಒಂದು ಪ್ರಾಬ್ಲಮ್ ಆಗದಿರ, ಅದು ಯಾವ ಥರ ನಡ್ಕೋಬೇಕು, ಯಾವ ಥರ ಏನೋ ಒಂದು ಸಮಾಧಾನ ಮಾಡಿಕೊಂಡು ಎಲ್ಲರೂ ಭಕ್ತಾದಿಗಳು ಹೋಗಿ ದರ್ಶನ ಮಾಡ್ಕೊಂಬನ್ರಿ. ಅದು ಆ ದರ್ಶನ ಮಾಡ್ಕೊಂಬಂದು ಆ ದೇವರು ಎಲ್ಲರೂ ನಮ್ಮ ತಾಲೂಕಿನ ಜನರಿಗೆ ಎಲ್ಲರೂ ಒಂದು ಆಶೀರ್ವಾದ ಮಾಡಲಿ, ಆಶೀರ್ವಾದ ಆಗಲಿ ದೇವರಿಂದ ಅಂತೇಳಿ ಅವರು ಒಂದು ಅವ್ರ ಮೇಲೇನೂ ಒಂದು ಇರಲಿ. ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳ ದಿನ ಆಗುತ್ತೆ. ಅವತ್ತು ಆ ದೇವರ ಆಶೀರ್ವಾದ ಅವ್ರಿಗಿನ್ನ ಆಯುಷು ಐಶ್ವರ್ಯ ಎಲ್ಲ ಕೊಡಬೇಕು, ಆ ದೇವರ ಆಶೀರ್ವಾದ ಅವ್ರ ಅನ್ನ ಅವ್ರಿಗೆ ಇರ್ಬೇಕಂತೇಳಿ ನಾವೆಲ್ಲರೂ ಬಂದು ಇವತ್ತು ಶುಭಾಶಯಗಳನ್ನು ಕೋರಿದ್ದೀವಿ.
Mulbagal ತಾಲೂಕು ನಮ್ಮ ಜಾತ್ಯತೀತ ಜನತಾದಳದ ಕಾರ್ಯದರ್ಶಿಗಳಂತ ರಘುಪತಿ ರೆಡ್ಡಿಯವರು ಸುಮಾರು ಆಲಂಗೂರು ಶ್ರೀನಿವಾಸ್ ಅವ್ರಿಗಿನ್ನ ಮುಂಚೆ ನಾವು ಮಂಡಿಗಲ್ ವೆಂಕಟೇಶ್ ಅವ್ರ ಜೊತೆನೂ ಒಡನಾಟ ಇಟ್ಕೊಂಡಿದ್ರು. ಆಮೇಲೆ ಆಲಂಗೂರು ಅವ್ರ ಜೊತೆ ಒಡನಾಟ ಇಟ್ಕೊಂಡು ಇಡೀ ತಾಲೂಕಲ್ಲಿ ಒಂದು ಇಪ್ಪತ್ತು ವರ್ಷದ ಇಪ್ಪತ್ತೈದು ವರ್ಷದಿಂದ ಸುಮಾರು ನಮ್ಮ ಜನತಾ ದಳ, ಜನತಾ ಪಕ್ಷದಿಂದ ಹಿಡಿದು ಜನತಾ ದಳ ಮತ್ತು ಎಲ್ಲ ಗುರುತುಗಳಾಗಿದೆ. ನಮ್ಮದೊಂದು ಮೊದಲು ಏನು ಚಕ್ರ ಇತ್ತು, ಚಕ್ರ ಆದಮೇಲೆ ಟ್ರ್ಯಾಕ್ಟರ್ ಬಂತು, ಟ್ರ್ಯಾಕ್ಟರ್ ಆದಮೇಲೆ ನಮ್ದು ಈಗ ಆಗಿರೋ ಸಿಂಬಲ್ ಬಂದಿದೆ. ಇಷ್ಟು ಸಿಂಬಲ್ಗಳಾದರೂ ಕೂಡ ಇಪ್ಪತ್ತೈದು ವರ್ಷದಿಂದ ಸತತವಾಗಿ ಜನತಾದಳ ಪಕ್ಷದಲ್ಲಿ ದುಡಿತಾ ಬಂದಿದ್ದಾರೆ. ಈಗ ಸುಮಾರು ಹತ್ತು ವರ್ಷ ನಮ್ಮ ಆಲಂಗೂರು ಶ್ರೀನಿವಾಸ್ ಅವರು ಇದ್ದಾಗಿಂದ ಕೂಡ ಇವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಪಕ್ಷವನ್ನು ತಾಲೂಕಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಎಲ್ಲ ಪಂಚಾಯತಿಗಳಲ್ಲೂ ಒಂದು ಒಳ್ಳೆ ಸಂಬಂಧ ಇಟ್ಕೊಂಡು ಎಲ್ಲ ನಾಯಕರುಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಇಡೀ ತಾಲೂಕಿನಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಇನ್ನೂ ಒಳ್ಳೆ ಆಶೀರ್ವಾದ ಮಾಡಲಿ, ಒಳ್ಳೆ ಆಯುಸ್ ಕೊಡಲಿ, ಒಳ್ಳೆ ಇದು ಕೊಡಲಿ ಅಂತ ಹೇಳ್ತಾ ಇದನ್ನ ಅವ್ರಿಗೂ ನಾವು ಹುಟ್ಟಹಬ್ಬದ ಪ್ರಯುಕ್ತ ಅವ್ರನ್ನೆಲ್ಲ ಅಭಿನಂದನೆ ಮಾಡೋಣ ಅಂತ ಎಲ್ಲರೂ ನಾವು ಇಡೀ ತಾಲೂಕಿಂದ ಎಲ್ಲ ಎಲ್ಲ ಕಾರ್ಯಕರ್ತರು ಬಂದು ಅವ್ರಿಗೆ ಒಂದು ಇದು ಮಾಡ್ತಾ ಇದ್ವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಮ್ಮ ಜಾತ್ಯತೀತ ಜನತಾದಳದ ನಿಷ್ಠಾವಂತ ನಮ್ಮ ನಾಯಕರಾದಂತಹ ರಘುಪತಿ ರೆಡ್ಡಿ ಅನ್ನೋರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಯಾವುದೇ ಒಂದು ಕಾರ್ಯ ನಾವು ಬಂದು ಹದಿನೈದು ವರ್ಷ ಆಯಿತು, ಅವ್ರಿಗೆ ನಾವು ತುಂಬ ಹತ್ತಿರವಾಗಿದ್ದು ಹತ್ತು ವರ್ಷದಿಂದ. ಯಾವುದೇ ಒಂದು ಕಾರ್ಯ ಅವ್ರು ಮಾಡುವಾಗ ಅವರಿಂದ ನಾವು ತುಂಬ ಕಲ್ತ್ಕೊಳ್ಳೋದಿದೆ. ಯಾವುದೇ ಈ ಸಮಯದಲ್ಲಿ ರಾತ್ರಿ ಸಮಯದಲ್ಲೂ ಹತ್ತು ಗಂಟೆನೋ ಹನ್ನೊಂದು ಗಂಟೆನೋ ಒಂದು ಕಾಲ್ ಬಂದರೆ ಬೇಜಾರಾಗುವ ಈ ಸಮಯ ಜನ್ ಜನರಿಗೆ ಅಷ್ಟೊಂದು ಬೇಜಾರಾಗಿರುವ ಸಮಯದಲ್ಲಿ ಅದೆಷ್ಟು ಕಾಲ್ ಅಟೆಂಡ್ ಮಾಡ್ತಾರೋ, ಅದೆಷ್ಟು ಜನರಿಗೆ ಸಮಾಧಾನ ಮಾಡ್ತಾರೋ, ಎಷ್ಟೇ ಜವಾಬ್ದಾರಿ ಕೊಟ್ಟರು ಕೂಲಾಗಿ ನಿಭಾಯಿಸ್ಕೊಳ್ಳುವ ಹೋಗೋ ಥರ ನಮ್ಮ ನಾಯಕರು ನಮಗೆ ಸಿಕ್ಕಿದ್ದಾರೆ ಅಂದರೆ ನಮ್ಮೆಲ್ಲರ ಅದೃಷ್ಟ. ಅದಕ್ಕೆ ನಾವು ಇವತ್ತು ತಾಲೂಕಿನಾದ್ಯಂತ ಎಲ್ಲರೂ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಅವರಿಗೆ ಅವ್ರ ಮನೆಯವರಿಗೆ ಅಷ್ಟ ಐಶ್ವರ್ಯ, ಭಾಗ್ಯ, ಆರೋಗ್ಯವನ್ನು ಕಲ್ಪಿಸಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಈ ದಿವಸ ನಮ್ಮ ಪಕ್ಷದ ಮುಖಂಡರು, ಎಲ್ಲ ತಾಲೂಕಿನಾದ್ಯಂತ ಬಂದು ಹುಟ್ಟುಹಬ್ಬದ ಒಂದು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದಾರೆ. ಮೊದಲಿಂದ ಇದರಲ್ಲೆಲ್ಲ ನಮ್ಗೆ ನಂಬಿಕೆ ಇಲ್ಲ, ಯಾವ ಈ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋದ್ರಲ್ಲಿ ಮೊದಲಿಂದನೂ ನಾವು ಬೆಳೆದು ಬಂದಿದ್ದು ನಮ್ಮ ಫಸ್ಟು ನಮ್ಮ ಪ್ರಕಾಶ್ ಅಣ್ಣವ್ರು ಹೇಳೋದಂಗೆ ಮಣ್ಕಲ್ ವೆಂಕಟೇಶಣ್ಣವರು ಎಂಬತ್ತೈದರಲ್ಲಿ ನಾವು ರಾಜಕೀಯಕ್ಕೆ ಬಂದಿದ್ದು. ಆವಾಗಿಂದನೂ ಮತ್ತೆ ಏನು ತೊಂಬತ್ನಾಲ್ಕರಲ್ಲಿ ಆಲಂಗೂರು ಸೀನಣ್ಣ ತೊಂಬತ್ಮೂರರಲ್ಲಿ ಪಕ್ಷದ ಅಧ್ಯಕ್ಷರಾದರು. ಆವಾಗ ಆವಾಗಿಂದಾನೇ ನಮ್ಗೆ ಆಲಂಗೂರು ಸೀನಣ್ಣವರು ನಾವು ಒಂದು ಇದರಲ್ಲಿ ನಾವು ಅವರು ನಾವು ಸಂಬಂಧಿಕರಾಗಿದ್ದರು ಕೂಡ ನಾವು ಪಕ್ಷ ಅನ್ನೋ ಒಂದು ಇದರಲ್ಲಿ ಮೊದಲು ನಾವು ಜನತಾ ಪಕ್ಷದಲ್ಲಿದ್ವಿ. ಆಲಂಗೂರು ಸೀನಣ್ಣವ್ರು ಇಲ್ಲಿ ಬಂದಮೇಲೆ ಜನತಾದಳಕ್ಕೆ ಬಂದಮೇಲೆ ಅವ್ರ ಜೊತೆ ಒಡನಾಟ ಮಾಡಿ ಪಕ್ಷದ ಒಂದು ಸಂಘಟನೆನ ಬೆಳೆಸ್ಕೊಂಬಂದಿದ್ವಿ. ಮೊದಲು ಸಹ ಇವತ್ತು ಏನು ಹೇಳ್ತಾರೆ ಒಂದು ಶಿಸ್ತುಬದ್ಧವಾಗಿ ಮಾಡ್ತಾರೆ ಅಂತಂದರೆ ನಮ್ಮ ನಾಯಕರು ಯಾರಿದ್ರು ಮಣ್ಕಲ್ ವೆಂಕಟೇಶ್ ಅಣ್ಣವ್ರಾಗ್ಬೋದು, ಆಲಂಗೂರು ಸೀನಣ್ಣವ್ರಾಗ್ಬೋದು, ಆ ಒಂದು ಶಿಸ್ತನ್ನ ಕಲಿಸಿದ್ದಾರೆ. ಪಕ್ಷದಲ್ಲಿ ನಾವು ಏನೇ ಮಾಡಿದ್ವಿ ಸರ್ವೀಸು ಒಂದು ಮೋಟಿವ್ ಇರಬೇಕು, ದುಡ್ಡು ಮಾಡೋದು ನಮ್ಮ ಮೋಟಿವ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಮ್ಗೆ ಹೇಳಿದ್ದಾರೆ. ಇವತ್ತು ಮನಸ್ಸಲ್ಲೇ ಬರೋದೇ ಇಲ್ಲ ಅದು. ಅವತ್ತು ದುಡ್ಡು ಬೇಕು ಅನಿಸ್ತಿರ್ಲಿಲ್ಲ, ಬರೀ ಸರ್ವೀಸೇ ರಾಜಕಾರಣ ಅನಿಸ್ತತ್ತು. ಆದರೆ ಇವತ್ತು ದುಡ್ಡಿನ ರಾಜಕಾರಣ ಆಗಿದೆ. ಆದರೂ ಸಹ ಇಂಥ ಸಂದರ್ಭದಲ್ಲೂ ಸಹ ನಮ್ಮ ದುಡ್ಡು ಅವಶ್ಯಕತೆ ಇದೆ ಅಂತ ಅನಿಸ್ತಾ ಇಲ್ಲ ಆ ಒಂದು ರಾಜಕಾರಣದಲ್ಲಿ ದುಡ್ಡು ಅಂತ ಆ ಒಂದು ನಿಟ್ಟಿನಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ಯಾವುದೇ ಕೆಲಸ ನಾವೊಂದು ಜವಾಬ್ದಾರಿ ತಗೊಂಡ್ರೆ ಅದನ್ನು ನಾವು ಅಚ್ಚುಕಟ್ಟಾಗಿ ನಡ್ಕೊ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದನ್ನು ಏನು ನಮ್ಮ ಹಿರಿಯರು ಮಾರ್ಗದರ್ಶನ ಹಾಕ್ಕೊಟ್ಟಿದ್ದಾರೆ, ಅದರಂತೆ ಇವತ್ತು ನಾವು ನಡ್ಕೊಂಬರ್ತಾ ಇದ್ವಿ. ಇವತ್ತೆಲ್ಲರೂ ಇವತ್ತು ಬಂದು ಒಂದು ಅವರು ಬಂದು ಶುಭಾಶಯಗಳನ್ನು ತಿಳಿಸಿದ್ದಕ್ಕೆ ನಿಜವಾಗ್ಲೂ ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸ ಒಂದು ಸಾರ್ಥಕ ಆಗ್ತಾ ಇದೆ. ಎಲ್ಲರೂ ವಿಶ್ವಾಸ ಗಳಿಸಿದ್ವಿ ಅಂತ ಹೇಳ್ಬಿಟ್ಟು ಒಂದು ಹೆಮ್ಮೆ ಆಗ್ತದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.